ಸಿಸ್ಟಮೆಟಿಕ್ ಆಗಿ ನಡೆದಿರ್ತಕ್ಕಂಥ ಸಭೆ ಇತ್ತು. ಆ ಸಭೆಯಲ್ಲಿ ಎಲ್ಲರೂ ದಿನಾಂಕ ನವೆಂಬರ್ ಎರಡರಂದು ಪಥಸಂಚಲನ ಮಾಡೋದ ಒಂದು ನಿಟ್ಟಿನಾಗ ಎಲ್ಲರೂ ಏನಪ್ಪ ಅಂದರೆ ಅದೇ ದಿನಾಂಕ ಅದಂದು ನಾವು ಮಾಡ್ತೇವೆ ಅಂತಕ್ಕಂಥದ್ದು, ಮತ್ತು ಅವರು ಮಾಡ್ತಕ್ಕಂಥಕ್ಕಂಥದ್ದು ಜನಸಂಖ್ಯೆ ಮತ್ತು ಎಷ್ಟು ಜನ ಕಾರ್ಯಕರ್ತರು ನಡೀತಾರೆ ಮತ್ತು ಯಾವ ಮಾರ್ಗದಿಂದ ಹೋಗ್ತಾರೆ ಅಂತಕ್ಕಂಥದ್ದು ಎಲ್ಲರೂ ಏನಪ್ಪ ಅಂದರೆ ಲಿಖಿತ ರೂಪವಾಗಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿತ್ತು. ಅದರಲ್ಲಿ ನಾವು ವಿಶೇಷವಾಗಿ ಸೌಹಾರ್ದತ ಕರ್ನಾಟಕದವರು ನಾವು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡಿಕೊಂಡಿದ್ದೇವೆ. ಏನಂತಂದರೆ ಯಾವ ಸಂಘಟನೆಗಳಿಗೆ ಅಲ್ಲಿ ಏನಪ್ಪ ಅಂದರೆ ಪಥಸಂಚಲನ ಮಾಡಲು ಅವಕಾಶ ಮಾಡಿಕೊಡ್ಬಾರ್ದು. ಕಾರಣ ಇಷ್ಟೇ ಏನಂತಂದರೆ ಅಲ್ಲಿ ಈಗ ಪ್ರಮುಖವಾಗಿ ಜಿಲ್ಲಾಡಳಿತ ಶಾಂತಿ ಕಾಪಾಡ್ತಕ್ಕಂಥದ್ದು ಒಂದು ಕೆಲಸ ಮಾಡಬೇಕು. ಅದಕ್ಕಾಗಿ ಯಾವ ಸಂಘಟನೆಗಳಿಗೆ ಅಲ್ಲಿ ಏನಪ್ಪ ಅಂದರೆ ಪಥಸಂಚಲನ ಮಾಡಲು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದು ನಮ್ಮ ಅಪೀಲಿತ್ತು. ಅದು ಕೊನೆಯ ಭಾಗದಲ್ಲಿ ಒಂದು ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಗಳವರು ಏನು ಮನವಿ ಮಾಡಿಕೊಂಡ್ರಂತಂದರೆ ಎಲ್ಲ ಸಂಘಟನೆಗಳಿಗೆ ನೀವು ಏನಪ್ಪ ಅಂತಂದರೆ ಒಂದು ದಿನಾಂಕಗಳು ಜರ ಬದಲಾಯಿಸಬೇಕು, ನೀವು ಒಂದೊಂದು ದಿನಾಂಕದೊಂದು ಒಂದು ಮಾಡ್ರಿ ಅಂತಕ್ಕಂಥ ಅಪೀಲ ಜಿಲ್ಲಾಧಿಕಾರಿ ಇತ್ತು. ಆ ಜಿಲ್ಲಾಧಿಕಾರಿಗಳ ಅಪೀಲಕ್ಕೆ ನಾವೇನು ರಿಯಾಕ್ಟ್ ಮಾಡಿದೆವು ಅಂತಂದ್ರೆ ನಾವು ನಿಮ್ಮ ಜಿಲ್ಲಾಧಿಕಾರಿಗಳ ಅಪೀಲಕ್ಕೆ ನಾವು ಏನೋ ಮನ್ನಣೆ ಮಾಡ್ತೇವೆ, ನಾವು ಒಪ್ತೇವೆ ಅದಕ್ಕೆ. ಬಟ್ ಆರ್ ಎಸ್ ಎಸ್ದವ್ರು ಏನಪ್ಪ ಅಂದರೆ ಲಾಠಿ ಬಿಟ್ಟು ಮಾಡ್ತಾರೆ ಅಂತ ಕೇಳ್ರಿ ಅವ್ರೀಗ, ವಿತೌಟ್ ಲಾಠಿದಿಂದ ಮಾಡಲಿ ಅವರು, ನಾವು ಅದಕ್ಕೆ ಜಿಲ್ಲಾ ಆಡಳಿತಕ್ಕೆ ನಾವು ಸಹಕಾರ ಮಾಡ್ತೇವೆ ಮತ್ತು ನಾವು ದಿನಾಂಕ ಕೂಡ ನಾವು ಬದಲಾಯಿಸ್ಬೋದು ಅಂತಕ್ಕಂಥ ಹೇಳಿದಾಗ ಅಲ್ಲಿ ಬಿ ಜೆ ಪಿಯ ಮುಖಂಡ ಆಗಿರ್ತಕ್ಕಂಥ ಅಂಬಾರ ಅಷ್ಟಿಗೆಯವರು ಇಲ್ಲ, ನಾವೇನಂತಂದ್ರೆ ಲಾಠಿ ಹಿಡದೆ ಮಾಡ್ಕೊಳ್ಳೋರು, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವ, ಅದಕ್ಕಾಗಿ ನಾವು ಲಾಠಿ ಹಿಡ್ಕೊಂಡೇ ಮಾಡ್ತೀವಿ ಅಂತಕ್ಕಂಥದ್ದು ಆದಾಗ ಸಭೆಯಲ್ಲಿ ಗೊಂದಲ ಆಯಿತು.
ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ.
ಅವ್ರು ಏನಪ್ಪ ಅಂದ್ರೆ ಉದ್ದೇಶಪೂರ್ವಕವಾಗಿ ಅಂಬಾರ ಅಷ್ಟಿಗೆ ಅಂತ ಕಿಡಿಗೇಡಿಗಳು ಅಲ್ಲಿ ಏನಂತಂದರೆ ಸಭೆ ವಾತಾವರಣ ಕೆಡಿಸ್ಲಿಕ್ಕೆ ಬಂದಿದ್ರು ಅವರು. ಅದಕ್ಕಾಗಿ ಎಲ್ಲ ಕಾರ್ಯಕರ್ತರು ಏನಪ್ಪ ಅಂದ್ರೆ ಅವನ ಮ್ಯಾಗ ಮುರಿದು ಬಿದ್ದಾಗ ಅಲ್ಲಿಂದ ಅವ ಪಲಾಯನ ಮಾಡ್ದ. ಸಭೆಯಲ್ಲಿ ಅಲ್ಲಿ ಕರ್ತಕ್ಕಂಥದ್ದು ಸಭೆ ಉತ್ತಮವಾಗಿರ್ತಕ್ಕಂಥದ್ದು, ಸಭೆಯಲ್ಲಿ ಎಲ್ಲರೂ ಏನಪ್ಪ ಅಂದರೆ ಆರೋಗ್ಯಕರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು. ಇಲ್ಲಿ ಸಭೆಯದ ವಾತಾವರಣ ಹಾಳು ಮಾಡಿರ್ತಕ್ಕಂಥದ್ದು ಮತ್ತು ಅದೇ ಆರ್ ಎಸ್ ಎಸ್ದವರು ಅದೇ ಅಂಬಾರ್ಯನಂಥ ಕಿಡಿಗೇಡಿಗಳು ಅದು ವಾತಾವರಣ ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಪಡೆದ್ರು. ಅದರ ವಾತಾವರಣ ಹಾಳಾಗಿಲ್ಲ. ಜಿಲ್ಲಾಡಳಿತ ವ್ಯವಸ್ಥಿತವಾಗಿ ಅದು ಒಂದು ಶಾಂತಿ ಸಭೆ ನೆರವೇರ್ಯದ. ಅದನ್ನೇನಪ್ಪ ಅಂದರೆ ಎಲ್ಲರ ಅನಿಸಿಕೆಗಳು ಏನಪ್ಪ ಅಂದರೆ ಬರುವ ಏನು ಮೂವತ್ತನೇ ತಾರೀಕಿದಂದು ಆ ನ್ಯಾಯಾಲಯಕ್ಕೆ ಅವರು ಏನಪ್ಪ ಅಂದರೆ ಅದು ಸಬ್ಮಿಟ್ ಮಾಡ್ತಾರೆ. ಆ ಒಂದು ನ್ಯಾಯಾಲಯದ ಆದೇಶದಿಂದ ನಾವು ಏನಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ತೀರ್ಮಾನ ತೆಗೆದುಕೊಳ್ತೇವೆ. ಅರ್ಜುನ್ ಬದ್ರೆ.